ನಮ್ಮ ಅಕ್ಕ ಒಬ್ಬಾಕಿ ನೀರ್ ತರಲ್ದ ಹೋಗಿದಾಳ ನೋಡುವ ಕೆಲಸಕ್ಕ, ನಾ ಹೋಗಿ ತರ್ಬೇಕ. ಜಾತ್ರೆಗತ್ತ ಕರ್ಸಿದಾಳು, ಅಪ್ಪುಪುರಕ ಊರಿಗೆ ಬಂದೇನಿ. ಮತ್ ನಾನು ಒಬ್ಬಾಕಿನ ಮನ್ಯಾಗ ಬಿಟ್ಟ ಕೆಲಸಕ್ ಹೋಗಿದಾಳ. ಅದು ನೀರ್ ಬಿ ತಂದಿಲ್ಲ. ಈಕಿ ತೆಳಗ ನನ್ಗ್ ಸಾಕಾಗಿತ್ ಹೋಗೈತಿ. ಅದು ಅಲ್ದ ಇಲ್ಲಿ ಹೋಗಿ ತರ್ಬೇಕಂದ್ರ ಈ ಊರಾನ್ ಬಾವಾಗಳೊಂದ್ ಬಾಳ ಹುರ್ಬೀಸ್ಗಳದಾವ್. ಏನ್ ಮಾಡೋದ್, ಬರ್ಲಿಗಪ್ಪ ಈಕಿ ಮನಿಗ್ ಹೇಳ್ತಾನ ಈಕಿಗ್. ಅವಾಗ ನೀರ್ ಅಲ್ಲಿಂದ ತರ್ಬೇಕು ನೋಡ್.
ಮನ್ಯಾಗ ದೊಡ್ಡ ಕಿರಿಕಿರಿ. ಅವನು ಮಂಗ್ಯಾನ್ ಮಕ್ಕಳು ಮದ್ವಿ ಮಾಡ್ದ ಒಟ್ಟ ಮಾಡಕ್ ತಯಾರಿಲ್ಲ. ನೀರ್ ತೊಂಬ, ಮನಿ ಬಾಂಡೆ ಬಾಂಡೆನು ನಾನು ತಿಕ್ಬೇಕಾ? ಬಾಂಡೆ ತಿಕ್ಕುದ್ ಹಂಗ್ರ ಮತ್ ಕಸಾನ ಹುಡುಕ್ಬೇಕ. ಗಂಡಸಾಗ ಹುಟ್ಟಿ ಇಟ್ಟೆಲ್ಲ ಮಾಡ್ಬೇಕಾ? ಮತ್ತೇನತ್ತಾರ, ಇಟ್ಟೆಲ್ಲ ಮಾಡು, ಒಂದ್ ಒಳ್ಳೆ ಹೆಣ್ಣು ನೋಡಿ ಮದ್ವಿ ಮಾಡುತ್ತಾರ. ಹಿಂಗ ಹೇಳಕತ್ತ 3 ವರ್ಷ ಆತ. 3 ವರ್ಷ ಆಗ್ಲಿಕ್ಕೆ ತಿರುಗಿ 35 ವರ್ಷ ಆದು ಕರೆ ಮದ್ವಿನ ಆಗುವತ್ತ. ಅವನು ಈ ನನ್ಗೆ ಏನ್ ಕಮ್ಮಿ ಐತಿ ಹೇಳ್ರಿ? ನನ್ಗೇನ್ ಕಮ್ಮಿ ಐತಿ? ಅಂದಿಲ್ಲೋ ಚಂದಿಲ್ಲೋ, ಇಂತ ದೊಡ್ಡ ದೊಡ್ಡ ಕೊಡ ಎತ್ತನತ್ತ. ಒಬ್ರು ನನ್ ಕೈ ಹೊಳೆ ನೋಡಬಾರ. ಏನಾವ ನೀರ್ ಒಯ್ತಾನ, ನೀರ್ ವಾದ್ಮೇಲೆ ಮನ್ಯಾಗ ಕೇಳತನ, ನನಗ್ ಮದ್ವಿ ಬೇಕಂದ್ರ ಬೇಕಂತ ಹೇಳ್ತಾನ. ಅವ್ನು.
ಇವ್ರು ಆಟ ಹಾಕಿದಂಗ ತರ್ಬೇಕು ನೋಡುವ ತಾಯಿ. ವಾ ದೇವ್ರ, ಎಷ್ಟು ಚಂದ ಕಟ್ಟಿದಾರ ಗುಡಿ ಅದನ್ನ, ನಾನ್ ನೋಡೇ ಇಲ್ಲ. ಹಂಗ ಹೆಂಗೋ ಬಂದನಿ, ನೀರ್ ಆಮೇಲೆ ತಂದ್ರ ಹೋದ್ರ ಆತ್ ಬಿಡ. ಮೊದಲ ದೇವ್ರಿಗೆ ಹೋಗಿ ಬರ್ತಾನ. ಏನ್ ಚಂದ ಕಟ್ಟಿದಾರವ ಗುಡಿ. ಎಷ್ಟು ಚಂದ ಕಟ್ಟಿದಾರ ನೋಡುವ, ನೋಡಾಕ ಎರಡ್ ಕಣ್ಣು ಸಾಲುವ ಗುಡಿ. ಇಲ್ಲೇ ಮನಿ ಮಗ್ಲಾಗಿದ್ದ ನೋಡಿಲ್ ನಾ. ನಮ್ಮ ಅಕ್ಕ ಒಂದ್ ದಿನಾರೇ ಕಳ್ಸಾಕ್ ಬೇಡ. ಆ ತಾಯಿ ಎಲ್ಲವೈ ಕರ್ಸ್ಕೊಳಕಿದ್ರ ಹೆಂಗ್ ಬೇಕಾದಂಗ್ ಕರ್ಸ್ಕೊತಾಳ. ಅಂತೋ ಇಂತೋ ನನ್ ಕರ್ಸ್ಕೊಂಡ್ ಹೋಗ ಬರ್ತಾಳ. ಕಾಪಾಡವ ತಾಯಿ ಎಲ್ಲಾರು. ದೇವ್ರಿಗೆ ಹೋಗಿ ಬನ್ನಿ. ಇನ್ನಿಕ್ ಬಂದಿಳಂದ್ರ ಮತ್ ಕಿಟಿ ಕಿಟಿ ಮಾಡ್ತಾಳ ಆಕಿ. ಬರೋಟಿಗೆ ನೀರ್ ತೊಂದ ಮನ್ಯಾಗ ಇಟ್ರ ಆತ.
ನೀರದ ಅದಾವೋ ಇಲ್ಲ ಯಾರಿಗ್ ಗೊತ್ತು. ಅವು ನಾವ್ ಅಲ್ಲಿ ಇವೆಂತ ಪೈಪ ಅವ, ನಂದರ ದೊಡ್ಡದೈತಿ, ಈ ತರದರ ಸಣ್ಣದೈತಿ, ಇದ್ ಕುಣ್ತೈತಿ ಇಲ್ಲ ಯಾರಿಗ್ ಗೊತ್ತೈತ್ರಿ ಕೆಳಗ ಯಾವ ಕಟ್ಟ್ಯಾವ ಯಾರಿಗ್ ಗೊತ್ತ. ಈ ಪರಿ
ಅವ್ನು ಮನ್ಯಾಗ ಎಂತಾದ್ರ ಅಡಿಗೆ ಮಾಡಿ ಹಾಕಿರಿ ಅವ್ನು ಒಟ್ಟು ಗುಳುಗು ಹೋದೈತಿ, ಹೊಟ್ಟೆ ತಿಂದ್ರೆ ಹೆಂಗ ಒತ್ತಿದಂಗ್ರಿ ಆಗ್ಲತ್ತೈತಿ. ಸಂಡಾಸರಿ ಜೋರು ಬಂದೈತಿ. ಅವ್ನು ನೀರೊಂದು ದೂರ ಯಾವು. ಅಯ್ಯಪ್ಪ
ಏಪ್ಪ ಗಪ್ಪ
ಯವ್ವ, ಅದ ಸಂಡಾಸ ಮತ್ತೆ ದಪ್ಪ ಯವ್ವ, ಸಂಡಾಸ್ ಭಾಳ ಕೆಟ್ಟ ಹೋತೈತಿ.
ಸರಿ, ನಾ ಏನ್ ಮಾಡ್ಲಿ ಸಗಿತ್ರಿ
ಏ ಹೋತ ಇಲ್ಲೇ ಹೋಗ್ತಿಲ್ಲ ಮತ್ತೆ.
ಬಾ ಉಡ ಹೇಳ್ ಬಾ
ಅಯ್ಯವ್ವ ಅದಪ್ಪ
ತೆಗಿ ನನ್ ಕೊಡ ತುಂಬಲೆ
ದಪ್ಪ
ತೆಗಿಯಪ್ಪ ಬಿಡಪ್ಪ.
ಒಂದ್ ಏ ಯವ್ವ, ಒಂದ್ ಜರ ಸಾಲಗಾರ ತಡಿಬೇಕ, ಹೇಲ್ಗಾರ ಗೊತ್ತೈತೆ ಹಂಗ ಸುಮ್ಮನೆ ಹೊಟ್ಟೆ ಅರ್ಜೆಂಟ್ ಐತಿ ನಾವು.
ಏ ಇವ ಎಲ್ಲಿದ್ ಬರ್ತಾವ ನನ್ ಆಟ ಅಂದ.
ಯವ್ವ ಬೇಗ ಪುಣ್ಯ ಹತ್ತೈತಿ ನನಗೆ. ಆ ಬಂದ್ ತುಂಬ್ಕ ಪುಣ್ಯ ಹತ್ರಿ ಅವ್ವ ನನಗೆ.
ಹೋಗಪ್ಪ ಹೋಗ್, ಮೊದಲು ಹೇಳ್ತ ಬರವ.
ಅಯ್ಯೋ ಅಯ್ಯೋ, ನಿಮ್ಮ ಮನ್ಯಾಗ ಹೆತ್ತವ್ರಂಗ ಮಾಡ್ತಿದ್ಯಾ? ಅಯ್ಯವ್ವ.
ಆಟ ಎಲ್ಲಿಯೂ ಬರ್ತಾವ ಯಾರಿಗ್ ಗೊತ್ತ. ಹುಡುಗ್ಯಾರ ನೋಡಣ ಮುದ್ದ ಮಾಡ್ತಾವ ಬಾವಾಗಳು. ನಾ ಬಂದಾಗ ಇರ್ತೈತಿ ಯಾರಿಗ್ ಗೊತ್ತಿರ್ದು ತಿಂಡಿ ಜೋಗ್ಯಾಗಳು ಒಯ್ದ ಕೇಶಂದ. ಮದ್ದ ಹಾಕಿ ಬರೋಟಿಗೆ ಒಂದ್ ನೀರ್ ತುಂಬ ಬಿಡ್ಬೇಕತ್ತ ನಂದ. ಮತ್ ಇವ್ ಸಂಡಾಸ್ ಬಂದತಿ ಹೇರ್ ಬಂದತಿ ಅಂತ ಬಂದ. ನೀವು ಇದ್ದುದು ಕೊಡ ಸುರ್ಕೊಂಡ್ ಹಾದೈತ್ರಿ ಬ್ಯಾನ್ ಬರ್ಲಿ ಹೋದ.
ಯಪ್ಪ, ನಮ್ಮ ಆಯಿ ಒಬ್ಬಾಕಿ ನೀರ್ ಬೇಡ ಬೇಕಲಾಕತೈತಿ ಮುದುಕಿ. ಜೇರ್ ಕಟ್ ನೀರ್ ಒಯ್ಲಿಕ್ಕಂದ್ರ ಸತ್ತ ಹೋಕಾಳಕಿ. ಓ ಅಕ್ಕಾರ, ಇದ್ ನಿಮ್ದ ಏನ್ರಿ?
ಏನದ
ಕೊಡ ಕೊಡಾರಿ.
ನಂದಲ ಯಾಕ
ನಮ್ಮ ಆಯಿ ನೀರ್ ಬೇಡಿ ಬೇಕಲಾಕತ್ತಾಳ ಒಂದ್ ಸ್ವಲ್ಪ.
ಅಂತ ನಾ ಏನ ಮಾಡ್ಲಿ ಹೋಗಯಪ್ಪ ಹೋಗು.
ಏಪ್ಪ, ನಿಮ್ ಕಾಲ್ ಬೀಳ್ತ, ನಂಗ್ ಮಾಡ್ಲಕ್ ಹೋಗ್ಬೇಡ್ರಿ.
ಇಲ್ಲ ನಾ ಕೊಡಲ್ಲ.
ಹೋಗೋಣ ಹೋಗೋಣ ತಂದ್ ಕೊಡ್ತಾನ, ಒಂದ್ ಜೀವ ಉಳಿಸಿದಂಗ ಪುಣ್ಯ ಆತೈತಿ.
ಇಲ್ಲಪ್ಪ ಬಿಟ್ ಬಿಡ್ ನನ್ ಕೊಡ ಬಿಟ್ ಹೋಗ್ಬೇಡ ಬಿಡ್ ಸರಿ ಕಡೆ.
ಏ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ, ಹೋಗೋಣ ತರ್ತನ್ರಿ, ಹೋಗೋಣ ತರ್ತನ್ರಿ, ಪುಣ್ಯ ಕಟ್ಕೋರ ಒಂದ್ ಸ್ವಲ್ಪ.
ಬೇಡ ಬೇಡ. ಅಲ್ಲ ಒಬ್ಬ ಹೇಳಕ್ ನೀರು ಒಯ್ತಾ, ನೀವೊಬ್ಬ ನಿಮ್ ಆಯಿ ಬಿಕ್ಕಾತಾಳು ಅದನ್ ಮಾಡತ್ತಾಳ ಇದನ್ ಮಾಡತ್ತಾಳ ಐತಿ. ಇಲ್ಲ ನಾನ್ ಸಮಾಜ ಸೇವಾ ಮಾಡಕ್ ನಿಂತ ನೆನಿಲೆ.
ಏ ಹಂಗ ಮಾಡ್ಲಕ್ ಹೋಗ್ಬೇಡ್ರಿ, ಒಂದ್ ಜೀವ ಉಳಿಸಿದಂಗ ಆಕತ್ರಿ.
ಇಲ್ಲಪ್ಪ ಸನ್ನಿ ಬಿಟ್ ಬಿಡ್ ನೀ ನನ್ ಕೊಡ ಬಿಡ್ನಿ ಬಿಡ್ನಿ.
ಇಲ್ಲ ರೀ, ಹೋಗೋಣ ಒಟ್ಟ 2 ನಿಮಿಷ ಹೋಗೋಣ ತಗೊಂಡ್ಬರ್ತೇನ್ರಿ, ಪುಣ್ಯ ಆತೈತಿ ಒಟ್ಟ ಇಲ್ಲೇ.
ಇವನ ಈ ಟಾಕಿದಾಗ ನೀರು ಅದಾವಿಲ್ಲ ಅಂಬಲ್ಲ, ಡ್ಯಾಡಿ ಇರ್ತಾವ ಮತ್ತಿರುವ. ಹಾ, ಎರಡು ಟಾಕಿ ಓಕೆ ನಡಬಾರ್ದು. ಅಯ್ಯಪ್ಪೋ, ಏನು ಬಾರಿ ಕೂತಾಳ ಐತಿ. ಬಹುಶಃ ಈ ರಾಜನಿಗಾಗಿ ಕಾದು ಕುಳಿತಂತ ರಾಣಿ ಇರ್ಬೋದೇ? ಇಲ್ಲ, ನಾವಂತ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ಕಾಣ್ತೈತಿ. ಅದಕ್ಕ ರಾಧೆ ರುಕ್ಮಿಣಿ ತರ ಹಂಗ ಕೂತಾಳ ನೋಡ. ಬಿಡಬಾರ್ದ ಈ ನೀರು ಒಯ್ಲಿಕ್ಕೆ ಆಟೋತ್ ಕರೆ, ಬಿಡಬಾರ್ದಕ್ಕಿನ್ನ ಬಿಡಬಾರ್ದನ್ನಕ್ಕೆ ನಮ್ಮ ಆಕೆ ನಾನು ಸ್ವಾದ್ರ ಮಾಡೋ ಮಗಳೇನು ಹಂಗೆ ಸಿಗ್ತಾಳಕ್ಕೆ? ಸಿಗ್ಲಿಕ್ಕೆ ಮತ್ತೆ ಅಲ್ಲೇ ಕುಂಡಿರ್ಬೇಕಾಕೆ. ನೋಡಿ ಎಲ್ಲ ನಾನ ಮಾತಾಡ್ತಾನ ನೋಡ. ನೀರು ಒಯ್ಲಿಕ್ಕೆ ಆಟೋತ್ ಕರೆ, ಈಕಿನ ಬಿಡಬಾರದು. ಏನ್ ಚಂದಾಳು ನೋಡಿದ್ರೆ ಬಿಡಬಾಳು ಯಪ್ಪ.
ಏ ಪಗ ಹಚ್ಚಬೇಡ ನೀ, ನಾ ಪಾಳೆ ಹಚ್ಚಿದನ.
ಯಾಕ್ರಿ ಬಾಳೆ
ಹಾ ಪಾಳೆ ಹಚ್ಚಿದನ. ಯಾವ ಒಬ್ಬ ತಗೊಂಡೋಗಿದ ನಂದ ಕೊಡಾನೋ ಮಾರಾಯ.
ಏನು ಹಂಗ ಹೇಳ ಯವ್ವ, ಹಂಗ್ಯಾಕ್ ಮಾಡ್ತೀರಿ?
ನೀಗಪ್ಪ ಹಚ್ಬೇಡ. ಸರಿ ದೂರ ಸರಿ ಸರಿ.
ಅಲ್ಲ ನೀರ್ ಹಚ್ಚುತ್ತನ,
ಇಲ್ಲ ಇಲ್ಲ ಹಚ್ಬೇಡ ಸರಿ. ನಂದು ಬರುತ್ತಾನ ಹಚ್ಚುದಿಲ್ಲ ಯಾರು ಇಲ್ಲಿ.
ನಿಂದ ಯಾವಾಗ ಬರ್ತೈತು, ನಂದ್ ಯಾವಾಗ ಹಚ್ಚುಕೊಳ್ಳು? ಏ ಹಚ್ಚುದ್ ಬ್ಯಾಡ ಅಂದ್ರೆ ಆತಾರ್ರಿ.
ಇಲ್ಲ ಇಲ್ಲ ಸರಿ.
ಸ್ವಲ್ಪ ಜಾಗ ಕೊಡ್ರಿ ಮತ್ತ ನಿಮ್ದು ತಗೊಂಡು ನಾವು ಬರ್ಲಿ.
ಏನ್ ಜಾಗ ಕೂಡಿ ಎಲ್ಲಿದ
ಮಗಲ್ ಕೊಂಡ್ರಾಕ.
ಕುಂಡ್ಲಾಕ ಜಾಗ ಇಲ್ಲನ? ಎಲ್ಲೋ ಬರ್ತಾನ ಯಾರಿಗ್ ಗೊತ್ತು.
ಹಾ ಇಲ್ಲಿ ಕೊಂಡ್ರಲ್ಲ.
ಹಾ ಟೈಮ್ ಒಂದ್ ಆತ ಯಾವಾಗ ತರ್ತೈತಿ ಯಾರಿಗ್ ಗೊತ್ತ. ನಾನು ಆಟೆ ಆಯ್ತು ಕೊಡ.
ಹೌದ್ರಿ. ಮತ್ತ ಅಂದಂಗ ನಿಮ್ ಊರ್ ಯಾವ್ರ?
ನಿಂಗ್ಯಾಕ್ ಬೇಕು?
ಅಲ್ಲ ಕೇಳಿ ನಡ್ರಿ, ಹೋಲ್ ಬಿಡ್ರಿ. ಊರ್ ಹೇಳಕ್ ಬರ್ಲಾಕ ಹೆಸರು ಹೇಳ್ರಿ, ಹೆಸರು ಏನ್ ನಿಮ್ದು?
ಅಲ್ಲ ಇಟ್ಟೆಲ್ಲಾ ಕೇಳತ್ತಿದಿ, ಯಾವ್ದಕ್ ಎನ್ಕ್ವೈರಿ ಮಾಡತ್ತಿದಿ ನಂದ?
ಹೇಳ್ತನಲ್ರಿ. ಅಂದ್ರ ಮತ್ತ ನೀವು ಬಹಳ ಚಂದ ಅದಿರಿ, ಅದಕ್ಕ.
ಹೌದ್ರಿ
ಹಾ ಹಾ ಭಾಳ ಚಂದ್ರಿ. ಈ ಊರಾಗ ನಿಮ್ಮಂತವ್ರು ನೋಡೇ ಇಲ್ಲ, ಅಟ್ ಚಂದ ಅದಿರಿ ನೀವು.
ಹೌದ್ರಿ.
ಹಾ ಹಾ ಹಾ
ಆದ್ರಿ ನಾ ಈ ಊರಕ್ ಅಲ್ರಿ.
ಅಂದ್ರೆ ನಾ ಅದತ್ತನ ಇಂಥ ಸುಂದ್ರಿ ನಮ್ಮ ಊರಾಗ ಎಲ್ಲಿದ್ದು ತೀಸ್ನ ನಾ ಕಾಯ್ಕೋತ್ ಕೂತೀನಿ.
ಹಾ ರೀ.
ನೀವು ಅಂದ್ರ ನೀವು ಈ ಊರವ್ರ ಅಲ್ರಿ?
ಅಲ್ರಿ.
ಮತ್ತ ಯಾವ್ರಿ?
ನಮ್ಮೂರ್ರಿ ಸಿದ್ದಾಪುರ್ರಿ.
ಹಾ ಸಿದ್ದಾಪುರ.
ಹಾ ರೀ.
ಮತ್ತೆ ಇದು ಸಿದ್ದಾಪುರ ಬಿಟ್ಟು ಇಲ್ಲಿ ಯಾಕೆ ಬಂದ್ರಿ ಗುದ್ದಾಪುರಕ್ಕ?
ಏನಂದ್ರಿ?
ಊರು ಗುದ್ದಾಪುರ ರೀ.
ಈ ನಮ್ಮ ಅಕ್ಕನ ಊರಿಗ್ ಬಂದೀನ್ರಿ ನಾ. ನಮ್ಮ ಅಕ್ಕ ಇಲ್ಲೇ ಅದಾಳ್ರಿ ಗುಡಿಯಿಂದ.
ಹಾ ಇಲ್ಲ ನೋಡ್ರಿ.
ಹಾ ರೀ.
ಮತ್ ನಿಮ್ಮ ಅಕ್ಕನ ಹೊಟ್ಟೆ ನೋಡಿಲ್ಲಲ್ರಿ?
ನಮ್ಮ ಅಕ್ಕನ್ ತಗೊಂಡ್ ಏನ್ ಮಾಡ್ತೀರಿ?
ಇದು ಏನಂದ್ರಿ?
ನಮ್ಮ ಅಕ್ಕನ್ ತಗೊಂಡ್ ಏನ್ ಮಾಡ್ತೀರೇನ್ರಿ?
ಏ ಹಂಗಿಲ್ರಿ. ಮತ್ತ ನೀವೇ ಚಂದ ಅದಿರಿ, ಮತ್ತ ನಿಮ್ಮ ಅಕ್ಕ ಇದಕ್ಕೆ ಚಂದ ಇರ್ಬೇಕ್ರಿ. ಅಲ್ಲ ಹಂಗ ಸುಮ್ ಸುಮ್ ಕೈ ನಡ್ರಿ. ಏನ ಅನ್ರಿ, ನಿಮ್ಮ ಚಂದ ನಾ ಎಲ್ಲಿ ನೋಡೇ ಇಲ್ಲ.
ಹೌದ್ರಿ.
ಹಾ ಹೌದ್ರಿ.
ಅಂದಂಗ್ರಿ ನಿಮ್ ಹೆಸ್ರ ಏನ್ರಿ?
ಹಾ ನನ್ನ ಹೆಸರಂದ್ರೆ ಹೆಂಗ ಹೇಳು ಹೋಗಿ, ನನ್ನ ಹೆಸರು ಕೇಳಿ ಬಿಡ್ತಂಕ ಕಾಂತಾವ.
ಹಾ
ಹೇಳು. ನನ್ನ ಹೆಸರ ಶಂಕರ್ ರೀ.
ಹ್ಮ್ ಏನ್ರಿ?
ಶಂಕರ್ ಶಂಕರ್ ರೀ.
ಹ್ಮ್ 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 ಇಟ್ಯಾಕ ಅನ್ಸಾತೀರಿ ನೀವು?
ಯಾವತ್ತ ಫಸ್ಟ್ ಟೈಮ್ ಅಲ್ರಿ ಹೆಣ್ಮಕ್ಳು ಜೋಡಿ ಇಟ್ಟು ಮಾತಾಡುದು.
ಹ್ಮ್
ಹಾ ಹಾ ಅದಕ್ಕ ಅಂಜಿಕ್ ಬರತೈತ್ರೆ.
ಹ್ಮ್ ಹ್ಮ್ ಹ್ಮ್
ಮತ್ತ ಅಂದಂಗ ನಿಂಬದ ಆಗೇತೇನ್ರಿ?
ಏನು
ಅದ ರೀ ಮದಿವೆ.
ಕೊಳ್ಳಾಗ ನೋಡ್ರ ಗುರ್ತಾಗಲ್ಲ ನಂದಿನ್ನ ಸಿಂಗಲ್ ಅದನ್ನ, ಇನ್ನ ಮದ್ವೆ ಆಗಿಲ್ಲ ಅಂತ.
ಓ ಸಿಂಗಲ್ರ?
ಹ್ಮ್.
ಚಲೋ ಹಾತ್ ಬಿಡ್ರಿಪ್ಪ. ನೀವು ಸಿಂಗಲ್ ಇದ್ರೆ ನನ್ ಜೋಡಿ ಸದ್ಯಕ್ಕೆ ವಿಂಗಲ್ ಆದ್ರೆ ಪಾಡಕತ್ತಾರೆ.
ಆ
ಅಲ್ಲ ಅಲ್ಲ, ನೀವು ಸಿಂಗಲ್ ಅಂದ್ರಲ್ಲ, ನಾನು ಸಿಂಗಲ್ ರೀ.
ಹ್ಮ್ ಹೌದು.
ಹಾ ಹಾ ನಾನು ಸಿಂಗಲ್ ರೀ. ಹಾ ಹೆಂಗ್ ಕೇಳು ಕೇಳೇ ಬಿಡಿ ಬೇಡ ಮತ್ತ.
ಏನ್ ಗುನುಗುನು ಮಾಡತ್ತೀರಿ?
ಏನೇನೇನೇನೇನ್ರಿ ಅದ ನೀವು ಸಿಂಗಲ್ ಅಂದ್ರಲ್ಲ, ಆ ಅಯ್ಯಪ್ಪ, ಮತ್ತ ಇದು ರೀ ನಿಮ್ದು ಒಟ್ಟ ಕೊಡ್ರಲ್ಲ.
ಹ್ಮ್ ಏನದ?
ಸಿಟಿ ಬರ್ಬೇಡ್ರಿ, ನಂಬರ್ ನಂಬರ್ ಮೊಬೈಲ್ ನಂಬರ್.
ನಂಬರ?
ಹಾ,
ತಗೋರ್ಲ, ನಿಮಗ್ ಬಿಟ್ರೆ ಯಾರಿಗ್ ಕೊಡ್ಲ್ರಿ?
ನಂಬರ್ ಕೊಡ್ತಾಳಪ್ಪ, ನಂಬರ್ ತಗೊಂಡ.
ಅಯ್ಯಪ್ಪೋ, ಹೋಗಾಗ್ರೆ ಒಬ್ಬಕಿನ ಇದ್ರು ಕೊಡ ತೊಗೊಂಡ್ ಹೋಗತ್ನ್ಯಾಗ ಯಾವ ಮಂಗ್ಯಾನ ಮಗ ಬಂದ್ ಜೋಡನಾಗ ಅಂದ್ ಓಪ. ಏನ್ ಯಾಕೆ ಮಾಡೋರಕ್ಕಳ, ಅವ್ರು ಕೊಟ್ಟಿದ್ದವ್ರ ಮಾಲ್ ಅವ್ರ ಕೈಯಾಗ ಕೊಟ್ಟ ಹೋದ್ರತ್. ಓ, ನಿಮ್ದು ನನಗ ಕೊಟ್ಟ ಕಿಸಿಂದ ಬಾಳ ಪುಣ್ಯ ಕಟ್ಕೊಂಡ್ರಿ.
ಏನಂದೆ ಆಂಟ್ಯಾ?
ಕೊಡ ಕೊಡಾರಿ.
ಹೋದಾನ ಅತ್ತ.
ಯಾವನಾರ ಕರ್ಕೊಂಬಂದ್ ಕಿಸಿಂದ ಕಟ್ಟಿ ತಳತ್ ಮಾಡಿನ್ಯಾ. ಮಂಗ್ಯಾನ ಮಗ ಯಾವ ಬಂದ್ ಕೂತಾನೋ, ಒಳ್ಳೆ ಜೋರ್ ಅಡ್ಡು ಮಾಡ್ಕೊಂಡ್ ಕೂತಾಳ ಗಿಣಿ ಮಾರ್ಯಾಕಿ.
ಈ ಊರಿನ ಮಂದಿ ಉಪಕಾರ ಇಲ್ಲ. ನನ್ನ ಹಾಟ್ಯಾಗಳು ಒಯ್ಯೋತನ ಓದಕಿಶ ನನಗ ಮಾತಾಡಿ ಹೋಗ್ತಾನ ಜೋಗ್ಯ ಎಲ್ಲಿ ಅವ. ನೀವ್ ಅಲ್ಲೇ ಹಚ್ಚಿರಿ?
ಇಲ್ರಿ, ನೀರದ ನೋಡಿ ನೋಡ್ರಿ. ಇನ್ನೇನ್ರಿ, ಅವ್ ಯಾರ ಒಂದಂಗ
ಅವ ಅದ ಆಟ ಯಾವ್ದೈತಿ ಯಾರಿಗ್ ಗೊತ್ತಾನ, ಕೊಡ ಹಚ್ಚಿನ್ ತಗೊಂಡ್ ಹೋಗ್ಬಿಟ್ಟದ್ದ.
ಹಿಂಗ್ರೆ ಯಪ್ಪ, ನೀವ್ ಎಲ್ಲಿ ಬೋಳಿ ಹೇಳಿ ಅವನು ಕಡದ ಮಾನ್ಯ, ಅದಕ್ಕ ನಾ ಏನ್ ಪಾರ ಹೊಂಟಿನ ಇನ್ ಹತ್ತಲ್ರಿ.
ಹಾ, ನಾ ಹಚ್ಕೋತ ನೋಡ್ರಿ.
ಹಚ್ಕೋತ್ರಿ? ಹಚ್ಚ ಹಚ್ಚ ಹಚ್ಚ.
ತಕೋರಿ ನಿಮ್ ಕೊಡ. ನಂದು ತುಂಬಿತ್ರಿ, ನೀವ್ ಹಚ್ಕೋರಿ.
ಹಾ ಹಾ ಹಾ, ಸಕಾಸ್ರಿ. ಅಯ್ಯ,
ಇದೊಂದ್ ಎತ್ತುವಂಗಿಲ್ಲ, ಇನ್ ಹೆಂಗ ಹೆಂಗ ಹೇಳೋದ? ನಂದೊಂದ್ ಜರ ಎತ್ತರಲ್ಲ.
ಏನ್ರಿ
ಕೊಡಾರಿ.
ಕೊಡಾರ?
ಹಾ ರೀ.
ಓ, ನಾ ಎಷ್ಟು ಗಾಬರಿ ಆದ್ ಮರ, ಇಲ್ಲಿ ಒಮ್ಮೆ ನಮ್ಮಲ್ಲಿ ಎತ್ತಂದ್ರ ಏನ್ ಎತ್ತಬೇಕನ
ಅಂದಂಗ ನೀವು ಬಾಳ ಒಳ್ಳೆ ಮನುಷ್ಯರ ಅದಿರಿ ನೀವು.
ಹಿಂಗ್ರೆ?
ಹಾ,
ಮತ್ತ ಹಂಗನ ನನ್ ಬಗ್ಗೆ ಏನ್ರಿ ಹೇಳಿ ಹೇಳ್ತ್ರಿ, ಹೇಳ್ರಿ ಹೇಳ್ರಿ.
ನೀವ್ ನಂಗ್ ಬಾಳ ಚಲೋ ಅನಸ್ತೀರಿ.
ಮತ್ರಿ
ಮತ್ತೇನಿಲ್ರಿ,
ಹಂಗ್ಯಾಕ್ರಿ? ಮತ್ತ ನೋಡಾಕ ಹೆಂಗ ಬೇಡ್ರಿ?
ಚಂದ ಅದಿರಿ, ಹ್ಯಾಂಡ್ಸಮ್ ಅದಿರಿ.
ಕರ್ಯಾರ 2 ನಿಮಿಷ ತಡ್ರಿ, 2 ನಿಮಿಷ ತಡ್ರಿ, ಬರ್ತಿ, 2 ನಿಮಿಷ ತಡ್ರಿ.
ಖರೇನ ರೀ. ಏನಂತ್ರಿ? ಆಯ್ತಾಯ್ತು.
ಅಷ್ಟು ಹೆಂಗ್ ಸಂಬಂಧ ನಾನು ಮತ್ತೆ ಇಂಥ ಹೆಂಗ್ ಸಂಬಂಧ ಯಾಪುದರ ಬಿದ್ದಿಲ್ಲ. ಬಾ ದಿನ ಕಾದಿದ್ದಕ್ಕೂ ಯಪ್ಪ. ಅಷ್ಟು ಸ್ಮಾರ್ಟ್ ಅದನ.
ಅಲ್ಲೇನ್ ಮಾಡಕ್ ಹೋಗಿದ್ರಿ ಸಂದ್ರಾಗ?
ನೀವು ಸ್ಮಾರ್ಟ್ ದಾನ ಅಂದ್ರಲ್ಲ, ಸ್ವಲ್ಪ ನೋಡ್ಕೊಂಡ್ ಮನ್ಯಾಡ್ರಿ.
ಹಾ, ಅಲ್ಲೇನ್ ನೋಡ್ಕೊಂಡ್ ಬಂದ್ರಿ?
ಕಂಡ್ಯಾಳ ಇಟ್ಟು ಕಂಡ್ಯಾಳ್ರಿ
ಅಂತ ಜಾಗನೇ ರೀ?
ಅಲ್ಲಿ ಆಯ್ತಾಡ್ರಿ ಹಂಗ.
ಹ್ಮ್ ಹ್ಮ್
ನೀವು ಹಂಗಂದ್ರಲ್ಲ ಸ್ವಲ್ಪ ಖುಷಿ ಖುಷಿ ಆತ್ರಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್, ಮತ್ತ ಮತ್ತ ನಮ್ ನಿಮ್ ಭೇಟಿ ಯಾವಾಗ್ರಿ?
ನೀವು ಹ್ಞೂ ಅಂದ್ರ ದಿನ ರೀ.
ಅಯ್ಯಪ್ಪು, ಕರೇರ?
ಹಾ ರೀ.
ಮತ್ ನಿಮ್ ಮನ್ಯಾಗ ಯಾರೇ ಅಂದ್ರಂದ್ರ ಏನ್ರಿ ಅಂದ್ರಂದ್ರ?
ನಮ್ಮ ಅಕ್ಕ ಒಬ್ಬಾಕಿ ಇರ್ತಾಳ್ರಿ ಮನ್ಯಾಗ.
ಹಿಂಗ್ರಿ?
ಹಾ.
ಅಂದ್ರ ನಿಮ್ ಅಕ್ಕಾರ ನೀವು ಆಟ?
ಹಾ.
ಯಪ್ಪೋ, ಹಂಗಾರ ಯಾವಾಗ್ರ ಮನಿಗ್ ಬಂದ್ರ ನಡಿತೈತೇನ್ರಿ?
ಇದು ಬಾಳ ಆಗ್ಲಿಲ್ರಿ.
ಅಲ್ಲ, ಭೇಟಿ ಆಲಾಕ್ರಿ. ಆತ ಆತಾರ್ರಿ. ಮತ್ ನಾಳೆಗ್ ಮತ್ ಭೇಟಿ ಆಗುಣ್ರಿ.
ದಿನಾ ಇದ ಜಾಗನ್ಯಾಗ ಬರ್ತೇನ್ರಿ, ಸೇಮ್ ಟೈಮ್.
ಸೇಮ್ ಟೈಮ್ ರೀ.
ಹಾ.
ಯಪ್ಪ ಕೆಂಪ್ಯಾ, ದೈ ತರುತ್ತೆ ಮಗನ, ದೈ ತರುತ್ತೆ ಅಂದ. ಇಂಥ ಫಿಗರ್ ಎಲ್ಲಿ ಸಿಗ್ತೈತಿ ನನಗೆ? ಮನ್ಯಾಗ ನಾವು ನೋಡಿದ್ರೆ ಇಂಥ ಫಿಗರ್ ಸಿಗ್ತಿದಿಲ್ಲ. ಇರ್ಲಿ ಇರ್ಲಿ, ಬಾಳ ಮಗನ ಹುಷಾರ್ ಹುಷಾರ್. ಹಾ, ಹೋಗುಣ್ರಿ ಏನ?
ಎತ್ತರ್ಲ.
ಮತ್ತ ಹಾ ಹಾ, ಕೊಡ ಎತ್ತನಂದ್ರೆ ಹೇಳ್ರಿ.
ಕೊಡ ಕೊಡ. Thanks ರೀ.
ಯಪ್ಪ, ಏನ್ ಬರಿದಾಳು. ಇಷ್ಟು ವರ್ಷ ಕಾದಿದ್ದಕ್ಕೂ ಮಸ್ತ್ ಸಿಕ್ಕರೆ. ಮತ್ ನಾಳೆಗೆ ಬಾ ಅಂದಾಳ, ಇದೇ ಟೈಮಿಗೆ ಬಾ ಅಂದಾಳ, ಹೋಗೇ ಬಿಟ್ಟಳ.